ಶಿರೂರು ಹಾಗೂ ಕೇರಳದ ವೈನಾಡು ಗುಡ್ಡ ಕುಸಿತದ ಪ್ರಕರಣ ಬೆನ್ನಲ್ಲೇ ಮಲೆನಾಡಿನಲ್ಲೂ ಗುಡ್ಡ ಕುಸಿತದ ಆತಂಕ ಎದುರಾಗಿದೆ. shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ಅರಮನೆಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂದಗಲ್ಲು ಗ್ರಾಮದಲ್ಲಿ ಈ ಆತಂಕ ಎದುರಾಗಿದೆ. ಸುಮಾರು 200 ಮೀಟರ್ ಅಷ್ಟು ಉದ್ದ ಬಿರುಕು ಬಿಟ್ಟಿದೆ. ಕುಸಿಯುವ ಹಂತಕ್ಕೆ ಗುಡ್ಡ ತಲುಪಿದೆ. ಭಾರೀ ಮಳೆಗೆ ಗುಡ್ಡ ಕುಸಿಯುವ ಭೀತಿ ಎದುರಾಗಿದೆ. ಗ್ರಾಮಸ್ಥರು ಹಾಗೂ ಶಾಲಾ ಮಕ್ಕಳು ಪ್ರತಿನಿತ್ಯ ಓಡಾಡ್ತಾರೆ. ಗುಡ್ಡದ ಕೆಳಗಡೆ ಹಲವು ಮನೆಗಳು, ಜಮೀನು ಇದ್ದು ಭಯದಿಂದಲೇ ಜೀವನ ನಡೆಸುವಂತಾಗಿದೆ. ಗುಡ್ಡ ಕುಸಿದರೆ ರಸ್ತೆ ಮಾರ್ಗ ಕಡಿತವಾಗುವ ಸಾಧ್ಯತೆಯೂ ಇದೆ. ಜಿಲ್ಲಾಡಳಿತ ಮುಂಜಾಗೃತಾ ಕ್ರಮ ಕೈಗೊಳ್ಳುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಶಿರೂರು ಹಾಗೂ ಕೇರಳದ ವೈನಾಡು ಗುಡ್ಡ ಕುಸಿತದ ಪ್ರಕರಣ ಇಡೀ ದೇಶವನ್ನೇ ತಲ್ಲಣಗೊಳಿಸಿದೆ. ಈ ಬಾರಿ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ಸಾಕಷ್ಟು ಪರಿಸರಕ್ಕೆ ಸಂಬಂಧಪಟ್ಟಿರುವಂತಹ ಅವಘಡಗಳು ನಡೀತಾ ಇದ್ದಾವೆ. ಇದೀಗ ಮಲೆನಾಡಿನಲ್ಲೂ ಅದೇ ಮಾದರಿಯಲ್ಲಿ ಭೂಕುಸಿತ ಸಂಭವಿಸುತ್ತಾ ಅನ್ನುವಂತ ಆತಂಕ ಎದುರಾಗಿದೆ. ಯಾಕಂದ್ರೆ ಇದೀಗ shivamogga ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲಿ ಪ್ರತಿನಿತ್ಯ ದಾಖಲೆ ಪ್ರಮಾಣದಲ್ಲಿ ಮಳೆ ಸುರಿತಾ ಇದ್ದು, ಅರಮನೆಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂದಗಲ್ಲು ಗ್ರಾಮದಲ್ಲಿ ಇದೀಗ ಗುಡ್ಡ ಕುಸಿಯುವ ಆತಂಕ ಎದುರಾಗಿದೆ. ಸುಮಾರು 200 ಮೀಟರ್ ವರೆಗೆ ಬಿರುಕು ಬಿಟ್ಟಿದೆ. ಕುಸಿಯುವ ಹಂತಕ್ಕೆ ಗುಡ್ಡ ತಲುಪಿದೆ. ಭಾರಿ ಮಳೆಗೆ ಈ ಬಾರಿ ಗ್ರಾಮಸ್ಥರು ಆತಂಕದಲ್ಲೇ ಬದುಕುವಂತಹ ವಾತಾವರಣ ನಿರ್ಮಾಣವಾಗಿದೆ. ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು ಎಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬಿರುಕು ಬಿಟ್ಟಿದೆ ಅನ್ನುವಂಥದ್ದು. ಈ ಭಾಗದಲ್ಲಿ ಪ್ರತಿನಿತ್ಯ ವಾಹನ ಸವಾರರು ಓಡಾಡ್ತಾರೆ, ಶಾಲಾ ಮಕ್ಕಳು ಓಡಾಡ್ತಾರೆ. ಇದೀಗ ಇಲ್ಲಿ ಗುಡ್ಡ ಕುಸಿಯುವ ಆತಂಕ ಎದುರಾಗಿರುವಂತದ್ದು ಆ ಭಾಗದ ಜನರ ನಿದ್ದೆಗೆಡಿಸಿದೆ. ಆ ಹಿನ್ನೆಲೆಯಲ್ಲಿ ಇದೀಗ ಜಿಲ್ಲಾಡಳಿತ ಈ ಕುರಿತು ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಆ ಭಾಗದ ಗ್ರಾಮಸ್ಥರು ಕೇಳ್ಕೊಳ್ತಿದ್ದಾರೆ.
2 ಅಡಿ ಡಿಫ್ರೆನ್ಸ್ ಆಗಿಲ್ವಾ?
ಇನ್ನು ಖುಷಿ ಅಲ್ಲ, ಒಳ್ಳೆ ಹಂತ ಅಂತ ಕೂಡ್ಕೊತ ಅಷ್ಟೇ.
ಈಗ ಒಂದು ಮಳೆ ಬಂತು.
ಏ ರಾತ್ರಿ ಸ್ವಲ್ಪ ಮಳೆ ಬಂತಣ್ಣ, ರಾತ್ರಿ ಸಖತ್ ಮಳೆ ರಾತ್ರಿ ಜಲ್ದಿ
ಸಖತ್ ಬಂತು.
ಇಲ್ಲ, ಸಂಜೆ ಜರ್ದಿತ್ತು.
ಸಂಜೆ ಜರ್ದಿ.
ಇಲ್ಲ, ನಾ ಬಂದೆ ಸಾಯಂಕಾಲ, ದೊಡ್ಡ ಗಾಳಿ ಮಳೆ ಬಂತಲ್ಲ, ಆಗ ಬಂದು ನೋಡ್ಕೊ ಹೋಗಿ ನಾನು.
ನಾನು ಕುಮಾರ್, ನಾನು ನಾಗರಾಜ ಕುಮಾರ ಒಟ್ಟಿಗೆ ಬಂತು.
ನಾಗರಾಜನವರು ಬಂದಿದ್ದು. ಈಗಲ
ಅಲ್ಲ, ನಿನ್ನೆ ಕೊಪ್ಪತ್ತಲ್ಲಿ.
ಕೊಪ್ಪತ್ತಿದೆ. ನೀನು ಅದಕ್ಕೆ ಮೊದಲೇ ಬಂದು ಹೋಗಿ, ನಾನು 3 ಗಂಟೆಗೆ ಬಂದು ಹೋಗಿದ್ದೀನಿ.
ಇಲ್ಲಿ ಕುಮಾರ ಹತ್ತಿಕ್ಕೆ ಕಡೆ ಕುಮಾರ ಬಂದ.
ಅಲ್ಲಿ ಬರೋಕ್ಕೂ ನೋಡಿ ಗಾಳಿ ಮಳೆ ಬಂತು ನೋಡಿ, ನಾನು ನಿಲ್ಲಕ್ಕೂ ಹೆದರಿಕೆ, ಮುಂದಕ್ಕೆ ಹೋಗಂಗಿಲ್ಲ, ಮುಂದಕ್ಕೆ ಹೋಗಂಗಿಲ್ಲ. ನಾನು ಹಂಗೆ ನೋಡಿ ನಾಗರಾಜ ಒಬ್ಬರು ಬರ್ತಾ ಇದ್ದಾರೆ.
ಅದು ಈ ಕಲ್ಲಿದ್ದಲ್ಲಿ ಅಂತ ಆಗಿಲ್ಲ ನೋಡಿ.
ಖುಷಿ
2 ದಿನ ಮಳೆ ಇದ್ರಲ್ಲಿ ನೀರು ಇಳಿತಲ್ಲ, ಅಲ್ಲೊಂದು ಪಾಸ್ ಆಗುತ್ತೆ ನೀರು.
ಎಲ್ಲ ಕೊಟ್ಟಿದ್ದಾರೆ. ಹಾ, ಹಂಗೆ ಇರು.
6 ಗಂಟೆಗೆ ಬರವ ನಾನು. ಸೊ ಇದಿಷ್ಟೇ.
2 ಅಡಿ ಡಿಫ್ರೆನ್ಸ್ ಆಗಿಲ್ವಾ?
ಇನ್ನು ಖುಷಿ ಅಲ್ಲ, ಒಳ್ಳೆ ಹಂತ ಅಂತ ಕೂಡ್ಕೊತ ಅಷ್ಟೇ.
ಈಗ ಒಂದು ಮಳೆ ಬಂತು.
ಈ ಬಾರಿ ಮಲೆನಾಡಿನಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಅದರಲ್ಲೂ ಹೊಸನಗರ ಭಾಗದಲ್ಲಿ ದಾಖಲೆ ಪ್ರಮಾಣದಲ್ಲಿ ಮಳೆ ಸುರಿದಿರೋದ್ರಿಂದ ಪ್ರತಿನಿತ್ಯ 100 ಮಿಲಿಮೀಟರ್ 200 ಮಿಲಿಮೀಟರ್ ಮಳೆ ಸುರಿದಿರೋದ್ರಿಂದ ಇದೀಗ ಗುಡ್ಡ ಕುಸಿಯುವ ಆತಂಕ ಎದುರಾಗಿದೆ. ವಯನಾಡಿನಲ್ಲಿ ಗುಡ್ಡ ಕುಸಿದ ಮಾದರಿಯಲ್ಲಿಯೇ ಮಲೆನಾಡಿನಲ್ಲಿಯೂ ಗುಡ್ಡ ಕುಸಿಯುತ್ತಾ ಅನ್ನುವಂತ ಆತಂಕ ಇದೀಗ ಈ ಭಾಗದ ಜನರನ್ನ ಕಾಡ್ತಾ ಇದೆ. ಯಾಕಂದ್ರೆ ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು, 200 ಮೀಟರ್ ವರೆಗೆ ಬಿರುಕು ಬಿಟ್ಟಿರುವಂತಹ ದೃಶ್ಯವನ್ನ ನಾವು ಕೂಡ ನೋಡ್ತಾ ಇದ್ದೀವಿ. ಅಷ್ಟಕ್ಕೂ ಈ ರೀತಿ ಬಿರುಕು ಬಿಟ್ಟಿರುವಂತದ್ದು ಹೊಸನಗರ ತಾಲೂಕಿನ ಕುಂದಗಲ್ಲು ಗ್ರಾಮದಲ್ಲಿ. ಹೊಸನಗರ ತಾಲೂಕಿನ ಅರಮನೆಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂದಗಲ್ಲು ಗ್ರಾಮದಲ್ಲಿ ಈ ರೀತಿಯಾದಂತಹ ಬಿರುಕು ಬಿಟ್ಟಿದ್ದು ಆ ಭಾಗದ ಜನರ ನಿದ್ದೆಗೆಡಿಸಿದೆ. ಮುಂದೊಂದು ದಿನ ಇಲ್ಲಿ ಗುಡ್ಡ ಕುಸಿಯುವ ಭೀತಿ ಎದುರಾಗಿದ್ದು ಶೀಘ್ರವಾಗಿ ಜಿಲ್ಲಾಡಳಿತ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಆ ಭಾಗದ ಗ್ರಾಮಸ್ಥರು ಕೇಳ್ಕೊಳ್ತಾ ಇದ್ದಾರೆ.
ಮಳೆ ಬಂತು.
ಏ ರಾತ್ರಿ ಸ್ವಲ್ಪ ಮಳೆ ಬಂತಾನ, ರಾತ್ರಿ ಸಖತ್ ಮಳೆ ಇದು ರಾತ್ರಿ ಜಲ್ದಿ ಚಲೋ ಆಯ್ತು.
ಸಖತ್ ಬಂತು.
ಇಲ್ಲ, ಸಂಜೆ ಜರ್ದಿತ್ತು.
ಸಂಜೆ ಜಲ್ದಿ.
ಇಲ್ಲ, ನಾ ಬಂದೆ ಸಾಯಂಕಾಲ, ದೊಡ್ಡ ನಾ ಗಾಳಿ ಮಳೆ ಬಂತಲ್ಲ, ಆಗ ಬಂದು ನೋಡ್ಕೋಗಿ ನಾನು.
ಹಾಂ.
ನಾನು ಕುಮಾರ್.